ಗಿಲ್ಲಿನೇ ಎಲ್ಲರಿಗೂ ಟಾರ್ಗೆಟಾ, ಎಸ್ಪೆಷಲಿ ಕಾವ್ಯಾಗ. ಅಂಡ್ ಈ ಸಲ ಸುದೀಪ್ ಸರ್ ಹೇಳ್ದಂಗೆ ಯಾವ್ದೇ ಟಾಸ್ಕ್ ಇರಲ್ವಾ ಗುರು? ಸ್ಯಾಟರ್ಡೆ ಎಪಿಸೋಡ್ ನಂಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ನಮ್ ರಘುಬೈಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು.
Congratulation brother. ಅಬ್ಬಬ್ಬ ಲ್ಯಾಟ್ರಿ.
ಅದೇ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಬಂದ್ಬಿಟ್ಟು ಒಂದ್ ಮಾತು ಹೇಳ್ತಾರೆ, ಈ ವಾರ ನನ್ನ ಮನೇಲಿರೋ ಎಲ್ಲರೂ ನಾಮಿನೇಟ್ ಮಾಡ್ತಾ ಇದೀನಿ ಅಂಡ್ ಈ ವಾರ ಯಾವ್ದೇ ರೀತಿ ಟಾಸ್ಕ್ ಇರಲ್ಲ ಅಂತ ಹೇಳ್ತಾರೆ. ಈ ತರ ಹೇಳಕ್ಕೆ ಮೈನ್ ರೀಸನ್ ಏನು ಅಂದ್ರೆ ಹೋದ್ ವಾರ ಆಗಿ ಜಗಳಗಳು ಗುರು. ಲಿಟ್ರಲಿ ಹೋದ್ ವಾರ ಜಗಳ ಆಡ್ತಾರೆ ಆಡ್ತಾರೆ, ಎಷ್ಟು ಜಗಳ ಆಡ್ತಾರೆ ಅಂದ್ರೆ
ಇವೆಲ್ಲ
ಯಾರು ಏನ್ ಮಾತಾಡ್ತಾರೋ ಶಾಲೆನೂ ಅರ್ಥ ಆಯ್ತಿಲ್ಲ. ಲಿಟ್ರಲಿ ಜಗಳ ಆಡ್ತಿದ್ರು ಎಲ್ಲರೂ ಹೆಂಗ್ ಕಾಣಿಸ್ತಿತ್ತು ಅಂದ್ರೆ ಅದ್ರಲ್ಲೂ ರಾಶಿ, ರಾಶಿಕಾ, ರಕ್ಷಿತಾ, ಅಶ್ವಿನಿ ಅವರಲ್ಲ ನಾಲ್ಕು ಜನ ಬಜಾರಿದಿರು. ಈ ರಕ್ಷಿತಾ ಮತ್ತೆ ಅಶ್ವಿನಿ ಹೋಗ್ಲಿ ಬಿಡು ಗುರು, ಅದೇ ರಾಶಿ ಮತ್ತೆ ರಾಶಿಕಾ ಅವರಲ್ಲ ಅವರಿಬ್ರೆ ನಾಮಿನೇಟ್ ಮಾಡ್ಕೊಂಡು ಎಲಿಮಿನೇಷನ್ ಆಗಿ ಫಸ್ಟ್ ಹೋಗ್ಬಿಡೆ ಗುರು ಈ ಮನೆಯಿಂದ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಡೀ ಮನೆ ಕಿತ್ತಾಡ್ ಸಾಯ್ತಾ ಇದೆ. ಆದ್ರೆ ಇವರಿಬ್ರು
I love you.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ನ ಮಕ್ಕಳನ್ನ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ಕನ್ನಡಿಗನಾಗಿರು. ನಾಡಿನ ಸಮಸ್ತ ಕನ್ನಡ.
ಇಲ್ಲಿ ಏನಕ್ಕೆ ಬಂದ್ರಿ ನೀವು?
ಕನ್ನಡ ಬರಲ್ಲ ಸರ್, ಕನ್ನಡ ಬರಲ್ಲ ನಮ್ಗೆ.
ಕನ್ನಡ ಬರಲ್ಲ, ಕನ್ನಡದಲ್ಲಿ ಹೇಳ್ತೀರಲ್ರಿ.
ಹಾಗಾದ್ರೆ ನಿಮ್ಗೆ ರಿಯಲ್ ಲೈಫ್ ಅಲ್ಲಿ ಲವ್ ಮ್ಯಾರೇಜ್ ಅಂದ್ರೆ ಇಷ್ಟನಾ, ಅರೇಂಜ್ ಮ್ಯಾರೇಜ್ ಅಂದ್ರೆ ಇಷ್ಟನಾ?
ಅಂದ್ರೆ ಮ್ಯಾರೇಜ್ ಅಂದ್ರೆ ನನ್ಗೀಗ ನಾನು ಯಾವ ಫೇಸಲ್ಲಿ ಇದ್ದೀನಿ ಅಂದ್ರೆ ಮ್ಯಾರೇಜ್ ಅಂದ್ರೆ ಇಷ್ಟ ಅಂತ ಹೇಳ್ಬೋದು ಮೇಡಮ್. ನನ್ಗೀಗ ಆಪ್ಷನ್ಸ್ ನೆಲ್ಲ ಹುಡ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ. ಅರೇಂಜ್ ಆಗ್ಲಾ, ಲವ್ ಮಾಡ್ಲಾ.
ಸೇರ್ಕೊಂಡು ಅದನ್ನ ವಾಪಸ್ ಕೊಡ್ತಾರೆ. ಸೊ ನನ್ಗೆ ಅದೆಲ್ಲೋ ಡಿಸ್ರೆಸ್ಪೆಕ್ಟಿಂಗ್ ಅನ್ಸ್ತು, ಹಾಗಾಗಿ ನಾನು ಅದನ್ನ ಕೊಟ್ಟೆ. ಅದ್ರ ಜೊತೆಗೆ ನಾನು
ನೀನ್ ಅವಾಗ ಏನೋ ಹೊಡೆದಲ್ಲ ನನಗೆ ತಮಾಷೆಗೆ ಅಂತಲ್ಲ, ಈಗ ಅದೇ ತಮಾಷೆಗೆ ನಾನೇನಾರು ಎತ್ತಿ ರಪ್ಪ ಅಂತ ನೀನ್ ಹೊಡೆದಿರ ನೀವು ತಗತಿದ್ರ ಮೇಡಮ್? ಅಡವನೇ ಬನ್ನಿನ ಹಾಕಲ್ಲ ಮೇಡಮ್, ಶ್ರೀಮಂತನೂ ಬನ್ನಿನ ಹಾಕ್ತಾನೆ. ನಮ್ಮ ಅಪ್ಪ ಒಂದು IT company ಇಟ್ಕೊಂಡವ್ರೆ, ನಮ್ಮ ಹತ್ರ ಒಂದು 500 ಸಿಪ್ಸ್ ಇದೆ, ಒಂದು 800 ಕೌಸ್ ಇದೆ, ಆಮೇಲೆ ಈ ಬೆಂಗಳೂರಲ್ಲಿ ಸದಾಶಿವನಗರದಲ್ಲಿ ಒಂದ್ 4 ಹೌಸ್ ಇದೆ, ಎಲ್ಲ ಇದೆ ಮೇಡಮ್, ಸೆಟಲ್ಡು. ಇದೇನು ಗೊತ್ತಾ, ಇದು ಗೋವಾ ಬನಿಯನ್, ಇದು 40,000. ಇದೇನು ಗೊತ್ತಾ, ಇಂಗ್ಲೆಂಡ್ ಪ್ಯಾಂಟು ಇದು. ಸರಿ, ಇದು ಒಗೆಯಂಗೆ ಇಲ್ಲ, ಸುಮ್ಮನೆ ನಿಂಗೆ ಒದ್ರು ಬಿಟ್ರೆ ಕೊಳೆ ಎಲ್ಲ ಉದುರೋಯ್ತದೆ.
Metro station, masturbation, Neurotica, North America, Naughty America, Naughty America. ಓಹೋ, ಎಕ್ಸಾಮ್ ಪಾಸ್.
ಇವತ್ತು ಗಿಲ್ಲಿ ಒಂಥರ,
ಗಿಲ್ಲಿ ಒಂಥರ,
ಚಂದ್ರಣ್ಣ ಒಂಥರ,
ಚಂದ್ರಣ್ಣ ಒಂಥರ, ಅಶ್ವಿನಿ ಮೇಡಮ್ ಒಂಥರ. ಬಾಯ್
ಅವರು ಒಂಥರ ಅಲ್ಲ, ಬೇರೆನೂ ಒಂಥರ,
ಅದೇ ಅದೇ ಒಂಥರ, ಬೇರೆ ಅದೇ ಬೇರೆ ಬೇರೆನೂ ಒಂಥರ, ಅದಕ್ಕೆ ಒಂಥರ ಅಂತ.
ಬೆಳಗಾನ ಹಂದಿ ಮಾಸ ತಿಂತಿಯಲ್ಲ, ಹೋಗ್ ಹೊಡಿಯೋ.
लेकिन ये साला कर क्या रहा है यहाँ पे?
ಏ ಅಣ್ಣ, ನೀವು ವಿಡಿಯೋ ಮಾಡ್ತಾರ, ನಮ್ಮ ಮಮ್ಮಿ ಬೈಲತ್ತಾರ, ಮತ್ ನೋಡ್ರಿ ನಮ್ಮ ಮಮ್ಮಿ.
ಅಲ್ಲಿ ನನ್ಗೆ ನ್ಯಾಯ ಕೊಡ್ಬೇಕಿತ್ತು. ನೀವು ಎಂತ ಮಾಡಿದ್ರಿ? ಹಿಂಗ ಮಾಡಿದ್ರಿ. ನನ್ನ ಫೇಸ್ ಅಲ್ಲಿ ಸ್ವಲ್ಪ ಕೂಡ ಇದೇ ಮಾಡಿದ್ರೆ.
ನನಗೆ ಒಂದು ಬಿಗ್ ಬಾಸ್ ಚಾನ್ಸ್ ಕೊಟ್ಟಿದ್ರೆ ಎಲಿಮಿನೇಟ್ ಮಾಡಲಿಕ್ಕೆ ಅರ್ಧ ಬಿಗ್ ಬಾಸ್ ಖಾಲಿ ಮಾಡ್ತೀನಿ ಇಲ್ಲಿಂದ.
ಹಲೋ ಸರ್, ನಿಮ್ಮ ಗಾಡಿ 5000 ಕಿಲೋಮೀಟರ್ ಓಡಿದೆ, ಸರ್ವಿಸ್ ಬೇಕಾ ಸರ್?
ರಾಂಗ್ ನಂಬರ್ ಅದಲ್ರ ನಿಮ್ಮ ಒಂದು ಪಾಗಲ್ ಸುಳೆ ಮಕ್ಕಳು ಒಯ್ದು.
ಇಲ್ಲಡ್ರಿ, ನಾಯಿ ಮರಿ ಎಷ್ಟ್ ಕ್ಯೂಟ್ ಆಗಿದೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏ ಕರಿಯಾ, ಬರ್ಲಾ ಇಲ್ಲಿ, ಬರ ಇಲ್ಲಿ. ನೋಡು, ಮಕ್ಕ ನಿಂತರ ಇಲ್ವಾ?
ಚಾನ್ಸೇ ಇಲ್ಲ, ನೋ ವೇ.
ತಡಿ, ನಿನ್ ಮಕ್ಳು ನೀನು ಎಷ್ಟೊಂದ್ ಜನ ಅವ್ರು ಕರ್ಕೊಂಬತ್ತೀನಿ.
ಒಳ್ಳೆ ಗಂಟ್ ಕೊಡಿಸ್ತೆ ಕಣ, ಹಂಗಂಗೆ ಮನಿಕಂತ ಕಣ, ರಾತ್ರಿ ಹೊತ್ತು ಏನು ಮಾಡಲ್ಲ.
ನಮ್ ಕರಿಯೋನ್ ಮಗ ಹುಟ್ಟವನಿಲ್ಲೇ.
ಈ ನನ್ ಮಕ್ಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಕರಿಯೋನ್ ಮಗ ಹುಟ್ಟವನೇ. ಕರಿಯಾ, ಬಾರ ಇಲ್ಲಿ, ನೋಡಿಲ್ಲಿ.
ಜೀವನ ಟಾನಿಕ್ ಕುಡಿಯೋ ಮುಂಚೆ ಅಲ್ಲಾಡ್ಸು.
ಫೈನಲಿ ಅಪ್ಪ ಮಕ್ಕಳು ನೋಡಿ ಎಷ್ಟ್ ಚೆನ್ನಾಗಿದ್ದಾರೆ ಅಪ್ಪ ಮಕ್ಕಳು. ಏಯ್ ನೋಡಲೆ ಟಬರ್, ನಿನ್ ಮಾಮ ಆದವನು ನೀನ್ ಇವೆಲ್ಲ ಮಾಡ್ತೀಯಾ?
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಕುಳಿ, ನಿನ್ ಮಗನ ಅದು ಎಷ್ಟ್ ಮರಿ ಹಾಕದ್ ನೀನು?
ನನ್ನಿಷ್ಟಲೇ.
ಇದ್ಯಾರ್ದು ಈ ತರದ್ ಯಾವ್ದೋ ಕಲ್ಲರೇ ಇಲ್ವಲ್ಲ?
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಮ್ ಕರಿಯೋನ ಅವ್ರ ಮನೆಯವ್ರ ಜೊತೆ ಕಾಂಪ್ರೂವ್ ಮಾಡ್ಸಕ್ ಕರ್ಕೊಂಡು ಹೋಗ್ತಾ ಇದೀನಿ. ಬಟ್ ನೋಡಿ ಬರ್ತಾನೆ ಇಲ್ಲ ಅವನು, ಫುಲ್ಲು ಹಿಂಸೆ ಕೊಡ್ತಾ ಅವನೇ. ಹೋಗು ಕರಿಯೋ, ನಿನ್ ಮಗ ಬಂದ ಹೋಗು. ನೋಡಿ ನೋಡಿ ಎಷ್ಟು ಪ್ರೀತಿ ನೋಡ್ರಿ ಮಗನ್ ಮೇಲೆ ಕರಿಯೋಂಗೆ.
ಇದೆಷ್ಟು?
500.
ಇದೆಷ್ಟು?
10.
ಮತ್ತೆ ಇದೆಷ್ಟು?
10,000.
ಇದನ್ನ ನಿನ್ನ ಕಿವೆ ಮುಚ್ಕೊಂಡು ಹೇಳು, ನೀಟಾಗಿ ಮುಚ್ಚೋ ಕಿವೆ. ನಿನ್ನ ರೇಟ್ ಎಷ್ಟು?
500.
ಇವತ್ತೆಷ್ಟು ಜನ ಕಸ್ಟಮರ್ಸ್ ಬಂದಿದ್ರು?
10.
ಇವತ್ತೆಷ್ಟು ಕಲೆಕ್ಷನ್ ಆಯಿತು?
10,000.
ಯಾಕೆ ನೀನು ನಿಮ್ಮ ಅಪ್ಪ ಅಮ್ಮನ ಮುಂದೆ ಫ್ರೆಂಡ್ಸ್ ಕಾಲ್ ಮಾಡಿದ್ರೆ ಪಿಕ್ ಮಾಡೋಲ್ಲ?
ನಾನು ಹಲೋ ಹಲೋ ಅಂಕಲ್, ಅಂಕಲ್ ನಾನ್ ಭಾರ್ಗವಿ ಅಂತ.
ಪ್ರೀತಿಯಿಂದ ಬಂದ್ ಮಾತಾಡ್ಸ್ಬಿಡು, ಹಾಕ್ಬಿಡ್ತೀನಿ ಮೂರೊತ್ತು ಊಟ. ನನ್ ಬೆನ್ನಿಂದೆ ಸಾವಿರ ಮಾತಾಡಿದ್ರು ಏನು ಕಿತ್ಕೊಳಕ್ ಆಗಲ್ಲ ನನ್ ಸ್ಟಾರ್ಟ.
ಬಿಟ್ರೆ ಅದ್ರ ಪಾಡಿಗೆ ಅದ್ ಬೆಳ್ಕೊಂಡು ಹೋಗುತ್ತೆ ಅಂತ ಅನ್ಬಿಟ್ಟು ಈ ಪಾರ್ಟಿನ ಬೆಳೆಸ್ಕೊಳ್ಬೋ. ಅದಕ್ಕೆ ಎಲ್ಲಾ ವಿಡಿಯೋದಲ್ಲೂ ಬಂದ್ ನನ್ ಶಾವ್ಗೆ ಹೇಳ್ಕೊಳ್ಳಿ, ನನ್ ಸಿಂಗ್ರಿ ಕಿತ್ಕೊಳ್ಳಿ ಅಂದ್ಕೊಂಡು ಅದಕ್ಕೆ ಇವತ್ತು ತರ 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 ಅಂತ ಕೋಳಿ ಪುಕ್ಕ ತರದಂಗ್ ತರದಾಕ್ಬಿಟ್ಟೆ. ನೀರು ಗೊಬ್ಬರ ಹಾಕಿ ಬೆಳ್ಸಾಗ್ಯಾರ ಗೊತ್ತಾಗಿರೋದ್ ನಿನ್ಗೆ ಇದ್ರ ಕಷ್ಟ ಏನು ಅಂತ. ಅದ್ರ ಪಾಡಿಗೆ ಅದ್ ಬೆಳ್ಕೊಳತ್ತಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ಯಾ. ತಲೆ ಕೂದ್ಲು ಏರ್ಪಿನ ಬಾಚಣಿಗೆ ಅವ್ರು ಬಂದಾಗ ಕೊಟ್ರೆ ಮಿನಿಮಮ್ 300-400 ರೂಪಾಯಿ ಮಿಸ್ ಇಲ್ಲ.
ನೀನ್ ಯಾವನಲ್ಲೇ?
Who is this ಚಪ್ರಿ ಚಾಂದಿನಿ ಜೊತೆ ಜಾತ್ರೆ ಜಯಲಕ್ಷ್ಮಿಯ ಹೊಸ ಆಗಮನ.
ಇಲ್ಲಿ ಅವರು ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತವ್ರೆ.
ಫಸ್ಟ್ ಆಫ್ ಆಲ್ ನಿಮ್ಗಳಿಗೆ ಕ್ಯಾರೆಕ್ಟರ್ ಅನ್ನೋದಿದ್ಯಾ?
ನಮ್ಮಮ್ಮನೇ ಹೇಳಲ್ಲ ಹಂಗಿರು ಹಿಂಗಿರು ಅಂತ ನಂಗೆ.
ಅವ್ರು ಕೇಳಲ್ಲ ಬಿಡಮ್ಮ, ಅವ್ರಿಗೆ ಎಲ್ಲಿ ಗೊತ್ತಿದೆ ಪಾಪ ನಿಮ್ ಸಿಂಗ್ರೆ ಆಟಗಳು. ಕೊರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸ್ ಕೇಳದೆ ಹೋಗ್ಬಿಟ್ರೆ ಅಪ್ಪ ಅಮ್ಮ ನಾನು ಡುಮ್ಕಿ ಹೊಡ್ಬಿಡ್ತೀನಿ, ನಾನು ಫೇಲ್ ಆಗ್ಬಿಡ್ತೀನಿ, ಪ್ಲೀಸ್ ನಂಗೆ ಮೊಬೈಲ್ ಕೊಡ್ಸಿ, ಇಲ್ಲ ಅಂತ ಅಂದ್ರೆ ಸಮಾಜ ವಿಜ್ಞಾನ ಗಣಿತ ಬೀಜಶಾಸ್ತ್ರ ಅರ್ಥಶಾಸ್ತ್ರ ರಸಾಯನಶಾಸ್ತ್ರ ಭೌತಶಾಸ್ತ್ರ ಯಾವ್ದು ಅರ್ಥ ಆಗಲ್ಲ ನನಗೆ ಅಂತ ಅನ್ಬಿಟ್ಟು ಬ್ಲಾಕ್ ಮೇಲ್ ಮಾಡ್ಬಿಟ್ಟು ಸಾಲ ಮಾಡಿ EMI ಮೇಲೆ ಒಂದು ಫೋನ್ ತಗೊಂಡ್ಬಿಟ್ಟು ಮನೆ ಕಮಿಟ್ಮೆಂಟ್ ಜೊತೆಗೆ ಆ EMI ತೀರ್ಸಕ್ಕೆ ನಿಮ್ಮ ಅಪ್ಪ ಅಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಎರಡೆರಡು ಅವರ್ ಎಕ್ಸ್ಟ್ರಾ OT ಮಾಡ್ಕೊಂಡಿದ್ರೆ ನೀವುಗಳಿಲ್ಲಿ ಡಿಂಗ್ರಿ ಬಿಲ್ಲೆ ಆಟಗಳು ಆಡ್ತಾ ಇರ್ತೀರಾ. ಹಂಗೂ ಒಂದ್ ವೇಳೆ ನಿಮ್ಮ ಆಟಗಳನ್ನೆಲ್ಲ ನೋಡ್ಕೊಂಡು ಇನ್ನೂ ಎನ್ಕರೇಜ್ ಮಾಡ್ತಿದ್ದಾರೆ ನಿಮ್ಮ ಅಪ್ಪ ಅಮ್ಮ ಅಂತಂದ್ರೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸರ್, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಂತ ಇನ್ಫಾರ್ಮೇಶನ್ ಬೇಕಾಗಿತ್ತು. ನಿಮ್ಮ ಹೆಸರೇನು?
ಕಷ್ಟ.
ನಾನ್ ನಿಮ್ ಕಷ್ಟನ್ ಕೇಳಕ್ ಬಂದಿಲ್ಲ, ನಿಮ್ಮ ಹೆಸರೇನು?
ಸರ್, ನನ್ನ ಹೆಸರು ಕಷ್ಟ.
ಯಾರೇ ಇವನು? ರಸಗುಲ್ಲ?
ಅಲ್ಲ ಸರ್, ಕರಿ ಬಾದುಷಾ.
ಮದ್ವೆ ಆಗಿದ್ಯಾ?
ಹ್ಞೂ, ಆಗಿದೆ.
ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಒಂದ್ ವರ್ಷ.
ಎಷ್ಟ್ ಜನ ಮಕ್ಳು?
ಇಬ್ರು.
ಒಂದ್ ವರ್ಷಕ್ಕೆ ಇಬ್ರು ಮಕ್ಳ?
ನನ್ಗೆ ಎರಡು ಹೆಂಡ್ತಿ.
ಓ, ಎರಡ್ ಮದ್ವೆನಾ? ನಿಮ್ ಹೆಂಡತಿ ಹೆಸರೇನು?
ಮೊದ್ಲ ಹೆಂಡ್ತಿನ ಎರಡನೇ ಹೆಂಡ್ತಿನ?
ಮೊದಲನೇ ಹೆಂಡತಿದು ಗೊತ್ತಿದ್ರೆ ಹೇಳಿ ಮತ್ತೆ.
ಗೊತ್ತು. ಅವಳ ಹೆಸರೇ ಗೊತ್ತು.
ಎರಡನೇ ಹೆಂಡತಿದು?
ಗೊತ್ತಿಲ್ಲ.
ನಿಮ್ ಹೆಂಡತಿ ಹೆಸರು ನಿಮ್ಗೆ ಗೊತ್ತಿಲ್ವಾ?
ಅವಳ ಹೆಸರೇ ಗೊತ್ತಿಲ್ಲ.
ಯಾರ ಇವನು? ಇಡ್ಲಿ?
ಅಲ್ಲ ಸರ್, ಗುಟ್ಲಿ.
ನಿಮ್ ಮಗ ಹೆಸರೇನು?
ಮೊದ್ಲೇ ಹೆಂಡ್ತಿ ಮಗನ ಎರಡನೇ ಹೆಂಡ್ತಿ ಮಗನ?
ಮೊದಲನೇ ಹೆಂಡತಿ ಮಗ?
ಕರಿಯ.
ಎರಡನೇ ಹೆಂಡತಿ ಮಗ?
ಬಿಳಿಯ.
ಇಬ್ರಿಗೆ ಎಷ್ಟು ವರ್ಷ?
15 ವರ್ಷ.
ಮದುವೆಯಾಗ ಒಂದ್ ವರ್ಷ ಆಗ್ತೈತೆ, 15 ವರ್ಷ ಮಕ್ಳ? ಯಾರ ಇವನು? ಚೈಲ್ಡು?
ಅಲ್ಲ ಸರ್, ಚಪಾತಿ. ಯಾಕೋ ತಮ್ಮ?
ಯಾರು ನನ್ ತಮ್ಮನ ನಿನ್ ತಮ್ಮನ?
ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ ಸೀಲು ಹೊಡೆಸಿತು ಹುಡುಗಿನ.